ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಇವತ್ತಿನ ವಿಷಯ, ಇವತ್ತಿನ ಕಂಟೆಂಟ್ ಬಂದು ನೈಋತ್ಯ ಮೂಲೆ. ನೈಋತ್ಯ ಮೂಲೆಗೆ ಅದರದೇ ಆದಂಥ ವಿಶೇಷವಾದಂಥ ಗುಣ ಇರುತ್ತೆ. ಮನೆ ಯಜಮಾನರನ್ನು ತೋರಿಸ್ತಾ ಇರುತ್ತೆ. ಮತ್ತು ಮನೆಯಲ್ಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ಸಂಬಂಧಪಟ್ಟಿದ್ದಂಥ ಮೂಲೆ ಅಂದರೆ ಅದು ನೈಋತ್ಯ ಮೂಲೆ. ನೈಋತ್ಯ ಮೂಲೆ ಎಷ್ಟು ಸ್ಟ್ರಾಂಗ್ ಇರುತ್ತೋ ಆ ಮನೇಲಿರ್ತಕ್ಕಂಥ ಯಜಮಾನ ಮತ್ತು ಗಂಡು ಮಕ್ಕಳು ಅಷ್ಟು ಸ್ಟ್ರಾಂಗ್ ಇರ್ತಾರೆ. ನೈಋತ್ಯ ಮೂಲೆ ನೀವೇನಾದರೂ ದೋಷ ಮಾಡ್ಕೊಂಡ್ರೆ ಆ ಮನೇಲಿರ್ತಕ್ಕಂಥ ಯಜಮಾನ ಮತ್ತು ಗಂಡು ಮಕ್ಕಳ ಮೇಲೆ ನೆಗೆಟಿವ್ ಪರಿಣಾಮ ಬೀರ್ತಾ ಹೋಗುತ್ತೆ. ಇವತ್ತು ನೈಋತ್ಯ ಮೂಲೆ ಬಗ್ಗೆ ಮಾಹಿತಿನ ಕೊಡ್ತೀನಿ, ಬನ್ನಿ. ನಮ್ಮಲ್ಲಿ ತುಂಬ ಜನಕ್ಕೆ ನೈಋತ್ಯ ಮೂಲೆ ಅಂದರೆ ಯಾವುದು ಅಂತಲೇ ಗೊತ್ತಿಲ್ಲ. ಅವ್ರಿಗಾಗಿ ಇವಾಗ ನಾನು ನೈಋತ್ಯ ಮೂಲೆ ಅಂತ ತೋರಿಸ್ತಾ ಇದ್ದೀನಿ ನೋಡ್ರಿ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಪಶ್ಚಿಮ ಮತ್ತು ದಕ್ಷಿಣ ಮಧ್ಯಭಾಗ ಬರೋದು ನೈಋತ್ಯ ಮೂಲೆ. ಈ ನೈಋತ್ಯ ಮೂಲೆ ಬಂದು ಮನೆ ಯಜಮಾನರು ಮತ್ತು ಗಂಡು ಮಕ್ಕಳನ್ನ ತೋರಿಸುತ್ತೆ. ಮನೆ ಯಜಮಾನರು ಈ ಜಾಗದಲ್ಲಿ ಮಲಗಬೇಕು. ಮತ್ತು ಈ ನೈಋತ್ಯ ಮೂಲೆಯಲ್ಲಿ ನಮಗೆ ಯಾವುದೇ ಕಾರಣಕ್ಕೂ ಮನೆ ಒಳಗಡೆಗೆ ಎಂಟ್ರಿ ಇರಬಾರ್ದು. ನೈಋತ್ಯ ಪಶ್ಚಿಮ ನೈಋತ್ಯ ಆಗ್ಬೋದು, ದಕ್ಷಿಣ ನೈಋತ್ಯ ಆಗ್ಬೋದು. ಕೆಲವರು ಕೊಡ್ತಾರೆ, ಎಲ್ಲರೂ ಕೊಡೋದಿಲ್ಲ. ಒಂದು 100ಕ್ಕೆ ಒಂದು 2% ಜನ ನೈಋತ್ಯದಲ್ಲಿ ಅನಿವಾರ್ಯವಾಗಿ ಇಟ್ಕೊಂಡಿರ್ತಾರೆ. ಇಲ್ಲಿ ಯಾರ್ಯಾರು ಓಡಾಡ್ತಾರೆ ನೈಋತ್ಯ ಮೂಲೆಯಲ್ಲಿ, ಅವ್ರು ಪಶ್ಚಿಮ ನೈಋತ್ಯ ಆಗ್ಬೋದು, ದಕ್ಷಿಣ ನೈಋತ್ಯ ಆಗ್ಬೋದು. ಯಾರ್ಯಾರು ಒಳಗಡೆ ಓಡಾಡ್ತೀರಿ, ಮೇನ್ ಗೇಟಿಂದ ಆಗಲಿ ನೈಋತ್ಯ ಮೂಲೆ ಒಳಗಡೆ ಆಗ್ಬೋದು, ಪ್ರತಿ ರೂಮಲ್ಲೂ ಅಷ್ಟೇ ನೈಋತ್ಯ ಮೂಲೆಯಲ್ಲಿ ಆಗ್ಬೋದು. ಒಳಗಡೆ ಯಾರ್ಯಾರು ಹೋಗ್ತಾರೆ ಅವರು ತಂದೆ ಮಕ್ಕಳು ಜೊತೆಲಿರೋದಕ್ಕೆ ಬಿಡಲ್ಲ. ಮತ್ತೆ ನಮಗೆ ನೈಋತ್ಯ ಮೂಲೆಯಲ್ಲಿ ದೊಡ್ಡ ದೊಡ್ಡ ಮರ ಇರಬೇಕಾಗುತ್ತೆ. ಪಶ್ಚಿಮ ಮತ್ತು ದಕ್ಷಿಣ ನೈಋತ್ಯದಲ್ಲಿ ಎತ್ತರವಾಗಿರೋ ಅಂಥ ಮರ ಇರಬೇಕು. ಆ ಥರ ನೋಡ್ಕೊಬೇಕು. ಆ ಎತ್ತರವಾಗಿರೋ ಮರ ಇದ್ದರೆ ನಮಗೆ ಬಲ ಜಾಸ್ತಿ ಕೊಡುತ್ತೆ. ಅದೇ ಉತ್ತರಕ್ಕೆ ಪೂರ್ವಕ್ಕೆ ಮರ ಇದ್ದರೆ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಬೇಕಾಗುತ್ತೆ. ಪಶ್ಚಿಮ ಮತ್ತು ದಕ್ಷಿಣ, ಅದರಲ್ಲೂ ನೈಋತ್ಯ ಮೂಲೆಯಲ್ಲಿ ಎತ್ತರವಾದಂಥ ಮರಗಳಿರೋ ಥರ ನೋಡ್ಕೊಬೇಕು. ಮತ್ತು ನಾವು ಕಾಂಪೌಂಡ್ನ ಉತ್ತರ ಮತ್ತು ಪೂರ್ವದಲ್ಲಿ ಏನು ಕಾಂಪೌಂಡ್ ಬರುತ್ತಲ್ವಾ, ಅದು ಸ್ವಲ್ಪ ದಪ್ಪ ಕಡಿಮೆ ಇರಬೇಕು, ಥಿಕ್ನೆಸ್ ಕಡಿಮೆ ಇರಬೇಕು. ಮತ್ತು ಆ ಕಾಂಪೌಂಡ್ ಒಳಗಡೆ ಗಾಳಿ ಬೆಳಕು ಬರೋ ಥರ ಪರ್ಗೋಲ ಟೈಪ್ ಏನಾದರೂ ಡಿಸೈನ್ ಮಾಡಿಸ್ಬೇಕು ನಾವು ಎಲ್ಲಿ ಪೂರ್ವಕ್ಕೆ ಮತ್ತು ಉತ್ತರಕ್ಕೆ. ಮತ್ತು ಎತ್ತರ ಸ್ವಲ್ಪ ಕಡಿಮೆ ಇರಬೇಕು ಯಾವ ಮೂಲೆಗಿಂತ ಅಂದರೆ ನೈಋತ್ಯ ಮೂಲೆ ಅಂದರೆ ಪಶ್ಚಿಮ ಮತ್ತು ದಕ್ಷಿಣ ಕಾಂಪೌಂಡ್ ಏನು ಬರುತ್ತಲ್ವ, ಈ ಕಾಂಪೌಂಡು ಉತ್ತರ ಮತ್ತು ಪೂರ್ವ ಕಾಂಪೌಂಡ್ಗಿಂತ ಸ್ವಲ್ಪ ಎತ್ತರ ಇರಬೇಕು, ಸ್ವಲ್ಪ ದಪ್ಪ ಇರೋ ಥರ ಅಂದರೆ ತೂಕ ಇರೋ ಥರ ನೋಡ್ಕೊಬೇಕು. ಈಗ ನಾವು ಏನು ಹೇಳಿದ್ರೆ ಆಗಲೇ ಉತ್ತರ ಮತ್ತು ಪೂರ್ವ ಕಾಂಪೌಂಡ್ ಒಳಗಡೆ ನಮಗೆ ಪರ್ಗೋಲ ಅಂದರೆ ಗಾಳಿ ಬೆಳಕು ಒಳಗಡೆ ಬರೋ ಥರ ಕಾಂಪೌಂಡ್ ಮಾಡ್ಕೊಬೇಕು. ನೋಡಿ, ನೈಋತ್ಯ ಮೂಲೆ ಅಂದರೆ ಪಶ್ಚಿಮ ದಕ್ಷಿಣದಲ್ಲಿ ನಮಗೆ ಕಾಂಪೌಂಡಿಂದ ಒಳಗಡೆ ಗಾಳಿ ಬೆಳಕು ಬರ್ದಿರೋ ಥರ ನೋಡ್ಕೊಬೇಕು. ಏನಕ್ಕೆ ಅಂದರೆ ಇದೆರಡು ಕೆಟ್ಟದ್ದು ಜಾಗ. ಈಗ ಈ ಎರಡು ಕಡೆಯಿಂದ ನಮ್ಮ ಮನೆ ಒಳಗಡೆಗೆ ಮ್ಯಾಕ್ಸಿಮಮ್ ಗಾಳಿ ಬೆಳಕು ಕಡಿಮೆ ಬರಬೇಕು. ಮತ್ತು ನೈಋತ್ಯದಲ್ಲಿ ಇಲ್ಲಿ ವಿಂಡೋ ಬರಬಾರ್ದು ಯಾವುದೇ ಕಾರಣಕ್ಕೂ. ಪಶ್ಚಿಮ ನೈಋತ್ಯ ದಕ್ಷಿಣ ನೈಋತ್ಯದಲ್ಲಿ ವಿಂಡೋ ಬರಬಾರ್ದು. ಮತ್ತು ಅಲ್ಲಿ ಏನಾದರೂ ಬೀರು ಇಟ್ಟರೆ ಅದರಲ್ಲಿ ಮಿರರ್ ಇರ್ದಿರೋ ಥರ ನೋಡ್ಕೊಬೇಕು.
ನಮಗೆ ಉತ್ತರದಿಂದ ಕಾಂಪೌಂಡ್ ಒಳಗಡೆ ಗಾಳಿ ಬೆಳಕು ಏನಕ್ಕೆ ಬರಬೇಕಪ್ಪ ಅಂದರೆ, ಉತ್ತರದಿಂದ ಗಾಳಿ ಬೆಳಕು ಬಂದರೆ ಅದು ಕುಬೇರ, ಉತ್ತರ ಮಧ್ಯಭಾಗ ಬಂದು ಕುಬೇರ ಮೂಲೆ. ಕೆಲವರು ಇನ್ನು ಏನು ಮಾಡ್ತೀರಾ ಅಂದರೆ ನೋಡ್ರಿ, ಇದನ್ನು ಕುಬೇರ ಮೂಲೆ ಮಾಡ್ಕೊಂಡ್ಬಿಡ್ತೀರ, ನೈಋತ್ಯ ಮೂಲೆನ. ಇದು ಕುಬೇರ ಮೂಲೆ ಅಲ್ಲ, ನೈಋತ್ಯ ಮೂಲೆ. ಇದು ಫಸ್ಟ್ ಸುಮಾರು 90% ಜನಕ್ಕೆ ಗೊತ್ತಿಲ್ಲ. ಸೌತ್ ವೆಸ್ಟ್ ಕಾರ್ನರ್ ಬಂದು ಕುಬೇರ ಮೂಲೆ ಅಂತಾರೆ. ಅಲ್ಲ ನೋಡಿ, ಕುಬೇರನ ದಿಕ್ಕು ಬಂದು ಉತ್ತರ ಮಧ್ಯ ಭಾಗದಲ್ಲಿ, ಈ ಕುಬೇರ ಇಲ್ಲಿ ಒಳಗಡೆ ಬರೋದು. ಸೊ ಹಂಗಾಗಿ ನಾವು ಕಾಂಪೌಂಡ್ನ ದಪ್ಪ ಕಡಿಮೆ ಮಾಡಿ, ಭಾರ ಕಡಿಮೆ ಹಾಕಿ, ಕಾಂಪೌಂಡ್ ಒಳಗಡೆ ಗಾಳಿ ಬೆಳಕು ಬರಲಿ ಅನ್ನೋದಕ್ಕೋಸ್ಕರ ಉತ್ತರ. ಅದೇ ರೀತಿ ಪೂರ್ವದಲ್ಲಿ ಗಾಳಿ ಬೆಳಕು ಎಷ್ಟು ಒಳಗಡೆ ಬರುತ್ತೆ ಅಷ್ಟು ಆರೋಗ್ಯವಾಗಿ ಮತ್ತು ಒಳ್ಳೆ ಎತ್ತರವಾದಂಥ ಸ್ಥಾನಕ್ಕೆ ಬೆಳೀತಾರೆ. ನಾವು ದಕ್ಷಿಣ ಮತ್ತು ಪಶ್ಚಿಮಕ್ಕೆ ಏನಕ್ಕೆ ಹೈಟ್ ಮಾಡಿ ದಪ್ಪ ಕಟ್ಟಿ ಕಾಂಪೌಂಡು ಅಂತ ಅಂತ ಹೇಳೋದಾದ್ರೆ, ನಮಗೆ ಇದು ಎರಡೂ ಬಂದು ನೆಗೆಟಿವ್ ಎನರ್ಜಿ ಬರೋದು ಒಳಗಡೆಗೆ. ಅದಕ್ಕೋಸ್ಕರ ನಾವು ಈ ಎರಡು ಅಂದರೆ ಪಶ್ಚಿಮ ಮತ್ತು ದಕ್ಷಿಣ ಸೌತ್ ವೆಸ್ಟ್ ಕಾರ್ನರು ಕಾಂಪೌಂಡು ದಪ್ಪ ಮಾಡಿ ತೂಕ ಹಾಕಿ ಎತ್ತರ ಮಾಡಿ ಅನ್ನೋದು ಈಗ ಒಂದು ಕಾರಣಕ್ಕೋಸ್ಕರ. ಅದೇ ರೀತಿ ನೈಋತ್ಯದಲ್ಲಿ ನಾವು ಮರಗಳಾಕಿದಾಗ ನಮ್ಮ ಮನೆ ಯಜಮಾನರು, ಈ ಮನೆಯಲ್ಲಿ ಯಾರಿರ್ತಾರೆ ಗಂಡು ಮಕ್ಕಳು, ಅವ್ರಿಗೆ ಬಲ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಸೌತ್ ವೆಸ್ಟ್ ಕಾರ್ನರಲ್ಲಿ ಮರ ಮ್ಯಾಕ್ಸಿಮಮ್ ಹಾಕಿ, ಅದರಲ್ಲೂ ನೋಡ್ರಿ ಈ ಕಾರ್ನರಲ್ಲಿ ಇರ್ತಕ್ಕಂಥ ಮರಕ್ಕೆ ಸ್ವಲ್ಪ ಮುತುವರ್ಜಿ ಗೊಬ್ಬರ ಜಾಸ್ತಿ ಹಾಕಿ, ನೀರು ಜಾಸ್ತಿ ಕೊಡಿ. ಯಾಕೆಂದ್ರೆ ಈ ಕಾರ್ನರಲ್ಲಿ ಹೈಟ್ ಇರಬೇಕು. ಹಾಗಾಗಿ ಲೈಟ್ ಎಷ್ಟಿರುತ್ತೆ ಅಷ್ಟು ಮನೆ ಯಜಮಾನರಿಗೆ ಬಲ ಬರುತ್ತೆ. ನೋಡಿ, ನೈಋತ್ಯ ಮೂಲೆಗೆ ಅಂದರೆ ಪಶ್ಚಿಮ ನೈಋತ್ಯ ಆಗಲಿ ದಕ್ಷಿಣ ನೈಋತ್ಯ ಆಗಲಿ ರೋಡ್ ಕೂತು ಇರಬಾರ್ದು. ರೋಡ್ ಕೂತು ಇರದಿರೋ ಥರ ನೀವು ಸೈಟ್, ರೋಡ್ ಕೂತು ಇಲ್ದಿರೋ ಆದಂಥ ಸೈಟ್ನ ತೊಗೊಂಡು ಅದರಲ್ಲಿ ಮನೆ ಕಟ್ಟಿದ್ರೆ ತುಂಬ ಒಳ್ಳೆಯದು. ಅದೇ ರೀತಿ ನೋಡಿ, ಮನೆ ಯಜಮಾನರು ನೈಋತ್ಯ ಮೂಲೆಯಲ್ಲಿ ಏನು ರೂಮ್ ಬರುತ್ತಲ್ವ, ಈ ರೂಮಲ್ಲಿ ಮಲಗಬೇಕು. ಇಲ್ಲಿ ಮನೆ ಯಜಮಾನರನ್ನ ಏನಕ್ಕೆ ಮಲಗಿಸೋದು ಅಂದರೆ, ಈಗ ಈ ಪಾಯಿಂಟ್ ನಾನು ಏನು ಕೇಳ್ತಾ ಇದ್ದೀನಿ ಅಂದರೆ, ಈಗ ನಮ್ಮ ತಂದೆ ತಾಯಿ ಮಲಗಿರ್ತಾರೆ, ನಾವು ಸ್ವಲ್ಪ ಪಾಪ ಅವರು ಆಗಿಂದ ನಮ್ಮನ್ನು ಚಿಕ್ಕವರಿಂದ ಬೆಳೆಸಿ ದೊಡ್ಡವ್ರು ಮಾಡಿರ್ತಾರೆ. ನಾವು ಸ್ವಲ್ಪ ಎರಡು ಕಾಸು ದುಡಿಯೋರು ಆದ ತಕ್ಷಣ ಅಪ್ಪ ಅಮ್ಮನ ಈ ಜಾಗದಿಂದ ತೆಗೆದು ಬೇರೆ ಎಲ್ಲೋ ಹಾಕ್ಬಿಡ್ತೀವಿ. ನಾವು ಎಷ್ಟೋ ಸರಿ ನಾನು ನಮ್ಮ ಸೈಟ್ ವಿಸಿಟಿಂಗ್ ಹೋದಾಗ ತಂದೆ ತಾಯಿ ಮುಂದೆ ಮಕ್ಕಳು ಕೇಳ್ತಾ ಇರ್ತಾರೆ, ಈ ರೂಮಲ್ಲಿ ನಾವು ಮಲ್ಕೊಬೇಕಲ್ವಾ ಅಂತ. ಪಾಪ ತಂದೆ ತಾಯಿ ಅಸಹಾಯಕರಾಗಿ ನಿಂತಿರ್ತಾರೆ, ಯಾಕಂದ್ರೆ ಅವ್ರು ಚಂದ ದುಡಿಯೋವಾಗ ದುಡ್ದಿರ್ತಾರೆ. ಈಗ ಮಕ್ಕಳ ಎರಡು ಕಾಸು ಸಂಪಾದನೆ ಮಾಡಿದಾಗ ಅವ್ರು ಈ ರೂಮನ್ನ ಅಕ್ವೈರ್ ಮಾಡೋ ಥರ ನೋಡ್ತಾ ಇರ್ತಾರೆ. ಅವಾಗ ತಂದೆ ತಾಯಿ ಪಾಪ ಅಸಹಾಯಕವಾಗಿ ನಿಂತಿರ್ತಾರೆ, ಏನು ಮಾತಾಡಲ್ಲ, ನನಗೆ ಹೊಟ್ಟೆ ಉರಿತಾ ಇರುತ್ತೆ. ಇಷ್ಟೇ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಮನೆ ಯಜಮಾನ್ರು ಇರಬೇಕು ನಿಜ, ಆದರೆ ಇಲ್ಲಿ ಏನಕ್ಕೆ ಇರಬೇಕಂದ್ರೆ ಇಲ್ಲಿ ಯಾರು ಇರ್ತಾರೆ ಅವರು ತುಂಬ ವರ್ಷ ಬದುಕಿರ್ತಾರೆ ಅನ್ನೋದೊಂದು ಕಾನ್ಸೆಪ್ಟು. ತಂದೆ ತಾಯಿ ನೀವು ಇಲ್ಲಿ ಬಿಟ್ಟು ಫಸ್ಟ್ ಫ್ಲೋರಲ್ಲಿ ಈ ಜಾಗದಲ್ಲಿ ಮಲ್ಕೊಳ್ಳಿ, ಬೇಡ ಅನ್ನಲ್ಲ. ನೀವು ತಂದೆ ತಾಯಿನ ಆಚೆ ಕಳಿಸ್ಬಿಟ್ಟು ನೀವು ಇಲ್ಲಿಗೆ ಬರೋದು ಒಳ್ಳೇದಲ್ಲ ಅನ್ನೋದು ನನ್ನ ಒಪಿನಿಯನ್. ಮತ್ತು ನೈಋತ್ಯ ಮೂಲೆಯಲ್ಲಿ ಮನೆ ಒಳಗಾಗಲಿ ಮತ್ತು ಹೊರಗಡೆ ಆಗಲಿ ಬಾತ್ರೂಮ್ ಬರಬಾರ್ದು. ಇಲ್ಲಿ ನೀರು ಉಪಯೋಗಿಸ್ಬಾರ್ದು. ಮೊನ್ನೆ ಯಾರಿಗೋ ಒಬ್ರಿಗೆ ಹೇಳ್ತಾ ಇದ್ರಿ, ಅಗ್ನಿ ಮೂಲೆಯಲ್ಲಿ ಬಾತ್ರೂಮ್ ಬರಬಾರ್ದು ಅಂದರೆ ಸರಿ ಬಾತ್ರೂಮ್ ಬರೋದು ಬೇಡ, ನಲ್ಲಿ ಹಾಕೊಂಡು ಬಟ್ಟೆ ಒಗಿತೀರಿ ಅಂತಾರೆ. ಅಂದರೆ ಜನ ನಮ್ಗೆ ಎಷ್ಟು ತಿಳಿ ಹೇಳಿದ್ರು ಕೆಲವ್ರಿಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಬಾತ್ರೂಮ್ ಒಂದೇ ಅಲ್ಲ, ನೀರು ಉಪಯೋಗಿಸ್ಬಾರ್ದು. ಆಚೆ ಕಡೆ ಬಟ್ಟೆ ಒಗೆಯೋದಾಗ್ಲಿ, ಸಾಮಾನು ತೊಳೆಯೋದಾಗ್ಲಿ, ಮನೆ ಹಿಂದ್ಗಡೆ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಹಾಕೊಂಡ್ಬಿಡ್ತೀರ. ನೈಋತ್ಯ ಮೂಲೆಯಲ್ಲಿ ಬಾತ್ರೂಮ್ ಆಗಲಿ, ಬಟ್ಟೆ ಒಗೆಯೋದಾಗ್ಲಿ, ಏನಕ್ಕೆ ಆಗಲಿ ನೀರು ಎಷ್ಟು ಉಪಯೋಗಿಸ್ತಾರೆ ಅಷ್ಟು ಸಾಲ ಮಾಡ್ತಾ ಹೋಗ್ತಾರೆ. ನೈಋತ್ಯ, ಪಶ್ಚಿಮ ನೈಋತ್ಯ ಆಗ್ಬೋದು, ದಕ್ಷಿಣ ನೈಋತ್ಯ, ಟೋಟಲ್ ನೈಋತ್ಯದಲ್ಲಿ ಯಾವುದೇ ಕಾರಣಕ್ಕೂ ನೋಡ್ರಿ ನೀರು ಉಪಯೋಗಿಸ್ಬಾರ್ದು. ನೀರು ಉಪಯೋಗಿಸಿದ್ರೆ ಸಾಲ ಮಾಡ್ತಾರೆ. ಅದೇ ರೀತಿ ಈ ನೈಋತ್ಯ ಮೂಲೆ ಕೆಲವ್ರಿಗೆ ಈ ಥರ ಬೆಳೆದಿರುತ್ತೆ, ಸೈಟ್ ಬೆಳಿಬಾರ್ದು. ದಕ್ಷಿಣ ನೈಋತ್ಯ ಆಗಲಿ ಪಶ್ಚಿಮ ನೈಋತ್ಯ ಆಗಲಿ ಇದು ಬೆಳೆದ್ರೆ ಕರೆಕ್ಟಾಗಿ ನಾವು ನೂಲ್ದಾರ ಮಾಡಿ ಇದನ್ನು ಕಟ್ ಬೇಡ. ಈ ಜಾಗನ ನಾವು ನೈಋತ್ಯ ಮೂಲೆ ಬೆಳೆದಿರೋದನ್ನ ಉಪಯೋಗಿಸ್ಬಾರ್ದು. ಅದೇ ರೀತಿ ಇಲ್ಲ ಇನ್ನೊಂದು ಕಾಂಪೌಂಡ್ ಹಾಕೊಂಡ್ಬಿಡ್ತೀರಿ ಅಂದರೆ ಬರೀ ಒಂದು ಕೋರ್ಸ್ ಸಾಕಾಗಿಲ್ಲ. ಇಲ್ಲಿ ನಾರ್ತ್ ಮತ್ತು ಈಸ್ಟ್ ಏನು ಕಾಂಪೌಂಡ್ ಬಂದಿದೆ ಅದಕ್ಕಿಂತ ಎತ್ತರವಾಗಿ ನೀವು ಇದನ್ನ ಝೀರೋ ಮಾಡಿ ತೊಗೊಬೇಕಾಗುತ್ತೆ. ಮತ್ತು ಕೆಲವ್ರಿಗೆ ಪಶ್ಚಿಮ ಹಾಗೆ ದಕ್ಷಿಣ ರೋಡ್ ಫೇಸಿಂಗ್ ಬಂದಾಗ ನಮಗೆ ಡ್ರೈನೇಜ್ ಬರುತ್ತೆ. ಪಶ್ಚಿಮಕ್ಕಾಗಲಿ ದಕ್ಷಿಣಕ್ಕಾಗಲಿ ಏನು ಡ್ರೈನೇಜ್ ಬರುತ್ತಲ್ವಾ ನಮಗೆ, ಅದು ನಮ್ಮ ಮನೆಗೆ ನದಿ ಇದ್ದಾಗೆ. ಅದೇ ನೋಡಿ, ಉತ್ತರಕ್ಕೆ ಪೂರ್ವಕ್ಕೆ ಡ್ರೈನೇಜ್ ಬಂದರೆ ತುಂಬ ಒಳ್ಳೆಯದು, ನದಿ ಥರ ಅದು ನೀರು ಹರಿತಾ ಇರುತ್ತೆ. ಈ ದಕ್ಷಿಣ ಮತ್ತು ಪಶ್ಚಿಮಕ್ಕೆ ಡ್ರೈನೇಜ್ ಬಂದರೆ ನಮಗೆ ಅದು ಕಾಣದಿರೋ ಥರ ಮೇಲೆ ಮುಚ್ಚಬೇಕು. ನೀವೇ ಚಪ್ಪಡಿ ಹಾಕ್ತಿರೋ, ಸ್ಲ್ಯಾಬ್ ಹಾಕ್ತಿರೋ, ನಿಮ್ಮ ಗ್ರಾಮ ಪಂಚಾಯತಿ, ಪುರಸಭೆ, ನಗರಸಭೆ ಅವರಾದರೂ ಹಾಕ್ಲಿ, ಅವ್ರು ಹಾಕ್ಲಿಲ್ಲ ಅಂದರೆ ನೀವಾದರೂ ತಂದು ಹಾಕಬೇಕು. ದಕ್ಷಿಣ ಮತ್ತು ಪಶ್ಚಿಮ ನಮಗೆ ಡೌನ್ ಕಾಣಬಾರ್ದು. ದಕ್ಷಿಣ ಡೌನ್ ಕಾಣ್ತು ಅಂದರೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ಪಶ್ಚಿಮ ಡೌನ್ ಕಾಣ್ತು ಅಂದರೆ ಅಲ್ಲಿ ನಮಗೆ ಗಂಡು ಮಕ್ಕಳಿಗೆ ಹೊಡೆತ ಬೀಳ್ತಾ ಹೋಗುತ್ತೆ. ನಾವು ನೈಋತ್ಯ ಮೂಲೆಯಿಂದ ಈಗ ದಕ್ಷಿಣಕ್ಕೆ ರೋಡ್ ಫೇಸಿಂಗ್ ಬಂತು ಅಂತ ಇಟ್ಕೊಳ್ಳಿ, ದಕ್ಷಿಣ ನೈಋತ್ಯದಿಂದ ಇಲ್ಲೇ ಡೌನ್ ಇದೆ ಅಂತ ಇಲ್ಲಿ ನೀರು ಆಚೆ ಕೊಡಬಾರ್ದು. ಅಂದರೆ ನಮ್ಮ ಮನೆ ನೀರು ನಮ್ಮ ಕಾಂಪೌಂಡಿಂದ ಇಲ್ಲಿ ಆಚೆ ಬರಬಾರ್ದು. ಅದೇ ರೀತಿ ಪಶ್ಚಿಮ ನೈಋತ್ಯ, ನೈಋತ್ಯದಿಂದ ಪಶ್ಚಿಮದ ರೋಡ್ ಆಚೆ ಇದೆ, ಇಲ್ಲಿ ಡ್ರೈನೇಜ್ ಇದೆ ಅಂದರೆ ಇಲ್ಲಿ ಕೊಡೋಕೆ ಬರೋದಿಲ್ಲ. ನೀವೆಲ್ಲ ನೀರು ಈಶಾನ್ಯಕ್ಕೆ ತೊಗೊಂಬಂದು ಈಶಾನ್ಯದಲ್ಲಿ ಒಂದು ಚೇಂಬರ್ ಮಾಡಿ ಆಮೇಲೆ ದಕ್ಷಿಣಕ್ಕೆ ಈ ಕಡೆ ಬೇಕಾದರೂ ಕೊಡ್ಬೋದು, ಪಶ್ಚಿಮಕ್ಕೆ ಈ ಕಡೆ ಬೇಕಾದರೂ ಕೊಡ್ಬೋದು. ಆದರೆ ಇಲ್ಲೇ ಕೊಡೋಂಗಿಲ್ಲ. ದಕ್ಷಿಣ ಮತ್ತು ಪಶ್ಚಿಮ ಈ ಇಲ್ಲಿ ಉಪಯೋಗಿಸಿದ ನೀರು ಇಮಿಡಿಯೇಟ್ಲಿ ವಾಪಸ್ ಬರೋಂಗಿಲ್ಲ. ಈಶಾನ್ಯ ಮೂಲೆಗೆ ಹೋಗಿನೇ ನಮ್ಗೆ ಆಚೆ ಬರಬೇಕು ನೀರಿನ ವಿಷಯದಲ್ಲಿ. ಮತ್ತೆ ಫಿಟ್ಟು ನೋಡ್ರಿ, ನೈಋತ್ಯ ಮೂಲೆ ಆಗಲಿ ದಕ್ಷಿಣ ನೈಋತ್ಯ ಆಗಲಿ, ಸಾರಿ ದಕ್ಷಿಣ ನೈಋತ್ಯ ಆಗಲಿ, ನೈಋತ್ಯ ಆಗಲಿ, ಪಶ್ಚಿಮ ನೈಋತ್ಯ ಆಗಲಿ, ಫಿಟ್ ಆಗಲಿ, ಭೂಮಿ ಡೌನ್ ಇರೋದು ಇಲ್ಲ ಬೋರ್ವೆಲ್ಲು, ಬಾವಿ, ಇವೆಲ್ಲ ನೈಋತ್ಯ ಮೂಲೆಯಲ್ಲಿ ಬಂದರೆ ಆ ಮನೆ ಯಜಮಾನರಿಗೆ ಅರ್ಧ ಆಯುಸ್ಸು. ನೆಕ್ಸ್ಟು ಅವ್ರ ಮಕ್ಳಿಗೂ ಅಷ್ಟೇ ಪೂರ್ತಿ ಆಯುಸ್ಸು ಇರೋದಿಲ್ಲ, ಅರ್ಧ ಆಯುಸ್ಸಾಗುತ್ತೆ. ಯಾಕೆಂದರೆ ನೈಋತ್ಯ ಮೂಲೆ ಬಂದು ಎತ್ತರ ಆಗಬೇಕು. ನಾವು ಅದಕ್ಕೆ ಮೇಲೆ ಒಂದು ರೂಮ್ ಕಟ್ಟು ಸಿಂಟೆಕ್ಸ್ ಇಡಿ ಅಂತ ಹೇಳೋದು ಏನಕ್ಕೆ ಅಂದರೆ ನೈಋತ್ಯ ಮೂಲೆ ನಮಗೆ ಹೈಟ್ ಆಗಬೇಕು. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಆಗಲಿ ಫಿಟ್ ಆಗಲಿ ಬೋರ್ವೆಲ್ಲು, ಬಾವಿ, ಹಳ್ಳ ಬರ್ದಿರೋ ಥರ ನೀವು ನೋಡ್ಕೊಬೇಕು. ಸಪೋಸ್ ಇಲ್ಲಿ ರೋಡ್ ಇದೆ ಅಂತ ಇಟ್ಕೊಳ್ಳಿ, ಈಗ ಮೊನ್ನೆ ಒಂದು ಹತ್ರ ಹೋಗಿದೆ ರಾಜಕಾಲುವೆ, ಪಶ್ಚಿಮದಲ್ಲಿ ರಾಜಕಾಲುವೆ ಇದೆ. ಆಗ ನಾವೇನು ಮಾಡಬೇಕು ಅಂದರೆ ನಿಮ್ಮದು ಜಾಗ ಇದ್ದರೆ ಇಲ್ಲೊಂದು ಶೆಡ್ ಮಾಡ್ಕೊಬೇಕು. ಪಶ್ಚಿಮದಲ್ಲಿ ಶೆಡ್ ಮಾಡಿಕೊಂಡು ಅಂದರೆ ನಮ್ಮ ಸಿಂಪಲ್ ಒಂದು ಶೀಟ್ ಹಾಕೊಂಡು ಒಂದು 8 ಅಡಿನೋ 10 ಅಡಿನೋ ರೈಸ್ ಮಾಡಿ ಒಂದು ಶೀಟ್ ಹಾಕೊಂಡು ಈಗ ಬಟ್ಟೆ ಒಣಗಾಕಕ್ಕೋ ಏನಾದರೂ ಒಂದು ವ್ಯವಸ್ಥೆ, ಗೋಡನ್ಗೋ ಯಾವುದಾದ್ರೂ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ಈ ರಾಜಕಾಲುವೆ ಇರೋ ಡೌನ್ ಇರೋ ಅಂಥ ಜಾಗ ಈ ಶೆಡ್ ನೋಡ್ದಾಕ್ಬಿಡುತ್ತೆ. ಅವಾಗ ನಮ್ಮ ಮನೆ ಉಳಿಯುತ್ತೆ. ಈ ಶೆಡ್ ನಾವು ಮಾಡಿಲ್ಲ ಅಂದರೆ ಏಕದಮ್ ಅದು ಡೈರೆಕ್ಟ್ ನಮ್ಮ ಮನೆಯೇ ನೋಡ್ತಾ ಇರುತ್ತೆ ರಾಜಕಾಲುವೆ ಡೌನ್, ಅವಾಗ ನಮ್ಗೆ ಎಫೆಕ್ಟ್ ಆಗ್ಬಿಡುತ್ತೆ. ಸೇಮ್ ದಕ್ಷಿಣದಲ್ಲೂ ಅಷ್ಟೇ, ಡೌನ್ ಬಂತು ಅಂದರೆ ರಾಜಕಾಲುವೆ ಆಗ್ಬೋದು, ಇಲ್ಲ ರೋಡ್ ಡೌನ್ ಇದೆ ಸರ್ ಅಂತ ಏನಾದರೂ ಅಂದರೆ ನಿಮಗೆ ಅದರ ಅರ್ಗಾನ ನಮ್ಮ ಮನೆ ಕಟ್ಟಬಾರ್ದು. ಫಸ್ಟ್ ಏನಾದರೂ ಒಂದು ಶೆಡ್, ದನದ ಶೆಡ್ಡು, ಗೋಡನ್ನು ಏನೋ ಒಂದು ಕ್ರಿಯೇಟ್ ಮಾಡಿ ಮಿನಿಮಮ್ ಒಂದು 10 ಅಡಿ ಆಮೇಲೆ ನಮ್ಮ ಮನೆ ಮಾಡ್ಕೊಂಡ್ರೆ ಆವಾಗ ಅದು ನಮ್ಮನ್ನು ಬಿಟ್ಬಿಡುತ್ತೆ. ಫಸ್ಟ್ ಏನಿರುತ್ತೆ ಅದ್ರ ಮೇಲೆ ಅದ್ರ ಫೋಕಸ್ ಇರುತ್ತೆ ಡೌನ್ದು. ಹಾಗಾಗಿ ನಾವು ದಕ್ಷಿಣ ಮತ್ತು ಪಶ್ಚಿಮ ಡೌನ್ ಇಲ್ದಿರೋ ಥರ ನಾವು ನೋಡ್ಕೊಬೇಕಾಗುತ್ತೆ. ಈಗ ನಮಗೆ ಆಗಲೇ ಹೇಳಿದಾಗೆ ನೈಋತ್ಯ ಮೂಲೆ ಬಂದು ಕುಬೇರ ಮೂಲೆ ಅಲ್ಲ, ಮನೆ ಯಜಮಾನರು ಮಲಗ್ತಾರೆ. ಸೊ ಮನೆ ಯಜಮಾನರು ಮಲಗಿದಾಗ ಆ ರೂಮಲ್ಲಿ ಆ ಮುಂಚೆ ಏನೋ ಒಂದು ಹಣ ಆಗಲಿ ಒಡವೆ ಆಗಲಿ ಇಡ್ತಾಯಿದ್ರು. ಸೊ ಅವಾಗ ಏನಾಯಿತು, ಇಲ್ಲಿ ಯಾವಾಗ ನಾವು ದುಡ್ಡು ಇಡ್ತಾ ಇದ್ರೆ ಇದು ಕುಬೇರ ಮೂಲೆ ಅಂತ ಆಡು ಭಾಷೆಯಲ್ಲಿ ಬಂದಿರ್ಬೋದು. ಆದರೆ ಕುಬೇರ ಮೂಲೆ ಬಂದು ನಮಗೆ ಉತ್ತರ ಮಧ್ಯ ಭಾಗ ನೋಡಿ, ಇಲ್ಲಿ ನೀವು ಏನು ಇಡ್ತೀರಾ. ಮುಂಚೆ ನಮ್ಮ ಹಳ್ಳಿಗಳಲ್ಲೆಲ್ಲ ಕಣಜ ಮಾಡ್ತಾ ಇದ್ರಿ. ಕಣಜ ಅಂದರೆ ರಾಗಿ ಮತ್ತು ಭತ್ತ ಬೆಳೆದಿದ್ದನ್ನ ಶೇಖರಣೆ ಮಾಡೋದು, ಆ ಕಣಜ ಅಂತ ಕರಿತಿದ್ರು. ಒಬ್ಬೊಬ್ರು ಒಂದೊಂದು ಏರಿಯಾದಲ್ಲಿ ಒಂದೊಂದು ಥರ ಕರೀತಾರೆ. ಅದು ಗೋಡನ್ ಅನ್ನೋ ಥರನೂ ಉಪಯೋಗಿಸ್ಕೊಬೋದು. ಇಲ್ಲಿ ನಾವು ಗೋಡನ್ ಏನಕ್ಕೆ ಮಾಡ್ತಾ ಇದ್ರಿ ಅಂದರೆ, ಮುಂದಿನ ವರ್ಷ ಇಲ್ಲ ಅದಕ್ಕಿಂತ ಆಚೆ ವರ್ಷ ಮಳೆ ಬಂದಿಲ್ಲ ಬೆಳೆ ಬಂದಿಲ್ಲ ಅಂದರೆ ನಮಗೆ ಆ ರೇಷನ್ ಖಾಲಿ ಆಗಬಾರ್ದು ಅಂತ ಈ ಕಾನ್ಸೆಪ್ಟ್ಗೋಸ್ಕರನೇ ಮನೆ ಯಜಮಾನರು ಇಲ್ಲೇ ಇಲ್ಲೇ ಇರಬೇಕು ಅನ್ನೋದು. ಏನಕ್ಕೆ ಅಂದರೆ ಅವರು ಜಾಸ್ತಿ ವರ್ಷ ಬದುಕಿರ್ತಾರೆ ಅನ್ನೋ ಒಂದು ಕಾನ್ಸೆಪ್ಟ್ಗೋಸ್ಕರ ಮನೆ ಯಜಮಾನರನ್ನ ಇಲ್ಲಿ ಮಾಡಿರ್ಬೇಕು. ಮತ್ತೆ ರೇಷನ್ ಎಲ್ಲ ಇಲ್ಲಿ ಇಡಬೇಕು ಅಂತ ಹೇಳಿದ್ದು. ನೀವು ಹಣ ಇಟ್ಟರು ಅಷ್ಟೇ, ಇಲ್ಲಿ ಅದು ಬೆಳೆಯೋದಿಲ್ಲ, ಬಟ್ ಅಲ್ಲೇ ಇರುತ್ತೆ. ವಾಯುವ್ಯದಲ್ಲಿ ನಾನು ಪ್ರಕಾರ ನಾನು ಬೆಳಗ್ಗೆಯಿಂದ ದುಡ್ದಿರೋಂಥ ಅಮೌಂಟ್ ಇಲ್ಲೇ ಇರೋದು. ವಾಯುವ್ಯದಲ್ಲಿ ಇಟ್ಟರೆ ಅದು ಒಂದು ಇಟ್ಟರೆ ನಾಲ್ಕು ಆಗ್ತಾ ಹೋಗುತ್ತೆ. ನೈಋತ್ಯದಲ್ಲಿ ಇಟ್ಟಿದ್ದು ಅಲ್ಲೇ ಇರುತ್ತೆ. ಇದು ಒಂದು ಪಾಯಿಂಟ್. ಎರಡನೇ ಪಾಯಿಂಟ್ ಏನಪ್ಪ ಅಂದರೆ, ಹೆಣ್ಮಕ್ಳನ್ನ ಇಲ್ಲಿ ಮನೆ ಯಜಮಾನರು ಗ್ರೌಂಡ್ ಫ್ಲೋರಲ್ಲಿ ಮಲ್ಕೊಂಡ್ರು ಹೆಣ್ಮಕ್ಳು ಇರ್ತಾರಲ್ವ, ಆ ಹೆಣ್ಮಕ್ಳನ್ನ ನೈಋತ್ಯ ಮೂಲೆಯಲ್ಲಿ ಬಿಡಬಾರ್ದು. ಏನಕ್ಕೆ ಅಂದರೆ ಅವ್ರು ಮದುವೆ ಆಗಿ ಹೋಗೋದಿಲ್ಲ, ಪರ್ಮನೆಂಟಾಗಿ ಇಲ್ಲೇ ಉಳ್ಕೊಂಡ್ಬಿಡ್ತಾರೆ. ನಮಗೆ ಮದುವೆ ಮಾಡಬೇಕು ಅನ್ನೋಂಗಿದ್ರೆ ವಾಯುವ್ಯದಲ್ಲಿ ಬಿಟ್ಟರೆ ಇಮಿಡಿಯೇಟ್ಲಿ ಮದುವೆ ಆಗಿ ಗಂಡನ ಮನೆಗೆ ಹೋಗ್ತಾರೆ. ನೀವು ನೈಋತ್ಯ ಮೂಲೆಯಲ್ಲಿ ಬಿಟ್ಟರೆ ಮದುವೆ ಸೆಟ್ ಆಗೋದೇ ಇಲ್ಲ. ನೀವು ಎಷ್ಟು ಸರಿ ಪ್ರಯತ್ನ ಪಡ್ತಾ ಇರ್ತೀರ. ಅದ್ರ ಬದಲು ನೈಋತ್ಯ ಮೂಲೆಯಿಂದ ವಾಯುವ್ಯಕ್ಕೆ ಹೆಣ್ಮಕ್ಳು ಶಿಫ್ಟ್ ಮಾಡಿ, ಆವಾಗ ಮದುವೆ ಆಗಿ ಆ ಗಂಡನ ಮನೆಗೆ ಹೋಗ್ತಾರೆ. ಇದೇ ರೂಮಲ್ಲೇ ಇದ್ಕೊಂಡು ನೀವು ಕಷ್ಟಪಟ್ಟು ಏನೋ ಒಂದು ಮಾಡಿ ಮದುವೆ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಅವಾಗ ಏನಾಗುತ್ತೆ ಅಂದರೆ ಗಂಡನ್ನ ನಿಮ್ಮ ಹಳೆಯನ್ನು ಕರ್ಕೊಂಬಂದು ಇಲ್ಲೇ ಈ ಮನೆಯಲ್ಲೇ ಈ ರೂಮಲ್ಲೇ ಇರ್ತಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ನಿಮ್ಮ ಹೆಣ್ಮಗು ಮದುವೆ ಆದರೂ ಇಲ್ಲೇ ಇರಬೇಕು ಅಂತಿದ್ರೆ ನೈಋತ್ಯ ಮೂಲೆಯಲ್ಲೇ ಬಿಡಿ. ಇಲ್ಲ ಅವರು ಗಂಡನ ಮನೆಗೆ ಬೇಗ ಮದುವೆ ಆಗಲಿ ಹೋಗ್ಬೇಕು ಅನ್ನೋ ಆಗಿದ್ದಾಗ ವಾಯುವ್ಯದಲ್ಲಿ ಬಿಡಿ, ಆಗ ಬೇಗ ಮದುವೆ ಆಗಿ ಹೋಗ್ತಾರೆ. ಇವತ್ತಿನ ವಿಷಯ ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇದನ್ನು ಮ್ಯಾಕ್ಸಿಮಮ್ ಆಲ್ಮೋಸ್ಟ್ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಏನಾದರೂ ನಿಮಗೆ ಇದರಲ್ಲಿ ಮತ್ತೆ ಏನಾದರೂ ಚೇಂಜಸ್ ಬೇಕು, ಚೇಂಜಸ್ ಇದೆ ಅಂದರೆ ಫೋನ್ ಮಾಡಿ, ಕಮೆಂಟ್ಸ್ ಮಾಡಿ. ಮ್ಯಾಕ್ಸಿಮಮ್ ಈ ವಿಡಿಯೋ ಜಾಸ್ತಿ ಜನಕ್ಕೆ ರೀಚ್ ಆಗಲಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಷಯ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.